S1 Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S1 Kannada news. ಇವತ್ತು ಒಂದು ದಿವಸ ಸರ್ಕಾರಿ ಉರ್ದು ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಫುಲ್ಶಾ ಮೊಹಲ್ಲಾ, ಕೋಲಾರ್. ನಮ್ಮ ಜೊತೆ ಮೂರು CRP Jabiulla sir, Asif Jilan. ನಮ್ಮ ಜೊತೆನಲ್ಲಿ CRP Mujahid Pasha ಅವರಿದ್ದಾರೆ. ಅವ್ರ ಜೊತೆನಲ್ಲಿ ಮಾತಾಡೋಣ. ಸರ್, ಇದು ಇವತ್ತು ವಿಶೇಷವಾಗಿ ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್ ನೀವು?
ಇವತ್ತು ಕಲಿಕಾ ಹಬ್ಬ, ಕಲಿಕಾ ಹಬ್ಬ ಅಂತ ನಾವು ಆಚರಿಸ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಕಲಿಕಾ ಹಬ್ಬವನ್ನು ಆಚರಿಸಬೇಕು ಅಂತ ಡಿಪಾರ್ಟ್ಮೆಂಟ್ ಆರ್ಡರ್ ಬಂದಿದೆ. ಅದೇ ರೀತಿ ನಮ್ಮ ರಹಮತ್ ನಗರ ಕ್ಲಸ್ಟರ್ನ ಉರ್ದು ಫುಲ್ಶಾ ಮೊಹಲ್ಲಾ ಶಾಲೆಯಲ್ಲಿ ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಅಸೋಸಿಯೇಷನ್ ಮೆಂಬರ್ಸು, HMs, ಎಲ್ಲ ಮಕ್ಕಳು, ಟೀಚರ್ಸ್ ಎಲ್ಲ ಪಾಲ್ಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಪ್ರತಿಭೆ ಮಕ್ಕಳಲ್ಲಿ FLN ಮಕ್ಕಳು ಇರ್ತಾರೆ. ಆ ಮಕ್ಕಳಲ್ಲಿ ಏನ್ ಪ್ರತಿಭೆ ಇದೆ, ಆಮೇಲೆ ಅವರಲ್ಲಿ ಏನ್ ಪ್ರತಿಭೆನೂ ಈ ಒಂದು ರಿಸಲ್ಟ್ ಅಲ್ಲಿ ಗೊತ್ತಾಗುತ್ತೆ. ಆ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ, ಯಾವ ಒಂದು ಏಳು ಅಂಶವನ್ನು ಕೊಟ್ಟಿದ್ದಾರೆ. ಆ ಏಳು ಇವೆಂಟ್ಸ್ ಅಲ್ಲಿ ಎಲ್ಲಾ ಶಾಲೆಯಿಂದ ಭಾಗವಹಿಸಿದ್ದಾರೆ. ಆ ಮಕ್ಕಳಲ್ಲಿ ಕಾಂಪಿಟೇಷನ್ ಮಾಡಿ ಆದ ನಂತರ ಫಸ್ಟ್, ಸೆಕೆಂಡ್, ಥರ್ಡ್ ಮತ್ತು ಕಾನ್ಸಲೇಷನ್ ಪ್ರೈಸ್, ಎಲ್ಲಾ ಮಕ್ಕಳಿಗೂ ಕಾನ್ಸಲೇಷನ್ ಪ್ರೈಸ್ ಕೊಡ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಮಕ್ಕಳಿಗೆ ಈಗ ಒಂದು ಉತ್ಸವ, ಒಂದು ಒಳ್ಳೆ ಕಾರ್ಯಕ್ರಮ. ಮಕ್ಕಳಲ್ಲಿ ಖುಷಿಯಿಂದ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಪೇರೆಂಟ್ಸ್ಗೂ ಅಷ್ಟೇ, ಪೇರೆಂಟ್ಸ್ಗೂ ಇವೆಂಟ್ ಇದೆ. ಅವರಲ್ಲೂ ಅಷ್ಟೇ, ಆ ಮಕ್ಕಳ ಜೊತೆಯಲ್ಲಿ ಪೇರೆಂಟ್ಸ್ ಭಾಗವಹಿಸಿ ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡ್ತಾ ಇದ್ದಾರೆ.
ಮೊಹಮ್ಮದ್ ಸೊಹೇಲ್ ಪಾಷಾ ಅಂತ ನನ್ನ ಹೆಸರು. ನಾನು ಕೋಲಾರ ತಾಲೂಕಿನ ಉರ್ದು ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ಇವತ್ತೊಂದು ದಿವಸ ನಮ್ಮ ಈ ಕೋಲಾರ ತಾಲೂಕಿನ ರಹಮತ್ ನಗರ್ ಕ್ಲಸ್ಟರ್ನಲ್ಲಿ ಕಲಿಕಾ ಹಬ್ಬ ಅಂತ ಇವತ್ತು ಪ್ರೋಗ್ರಾಮ್ ಆಚರಿಸ್ತಾ ಇದ್ದೀವಿ. ಈ ಪ್ರೋಗ್ರಾಮ್ ವಿಶೇಷ ಅಂದರೆ FLN ನಲ್ಲಿ ನಮ್ಮ ತರಗತಿಯಲ್ಲಿ ಮಕ್ಕಳು ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, ಅವ್ರನ್ನ ಮಕ್ಕಳನ್ನ ಸರ್ಕಾರ ಒಂದು ವಿಶೇಷ ಒಂದು ರೂಪಿಸಿ ಒಂದು ಪ್ರೋಗ್ರಾಮ್ ಕೊಟ್ಟಿದೆ. ಆ ಪ್ರೋಗ್ರಾಮ್ ಇಂದ ಇವತ್ತು ಪ್ರತಿ ವರ್ಷ 100 ದಿನ, 300 ದಿನ ಪ್ರೋಗ್ರಾಮ್ ಹಂಗೆ ಕಂಟಿನ್ಯೂ ನಡೀತಾ ಇದೆ. ಆ ಕಾರ್ಯಕ್ರಮ ನಡೀತಾ ಇದೆ. ತರಗತಿಯಲ್ಲಿ ಆ ಮಕ್ಕಳು ಇಷ್ಟು ದಿನ, ಈ ಜೂನ್ನಿಂದ ತಗೊಂಡು ಇಷ್ಟೊತ್ತವರೆಗೂ ಎಷ್ಟು ಮಾತ್ರ ಮಕ್ಕಳು ಚೆನ್ನಾಗಿ ಕಲಿಕೆಯಲ್ಲಿ ಮುಂದೆ ಬಂದಿದ್ದಾರೆ ಅಂತ ಇದೊಂದು ತರ ಪರೀಕ್ಷೆ ತರ, ಈ ತರ ಒಂದು ಕಾಂಪಿಟೇಷನ್ ತರ ಮಾಡ್ತಾ ಇದ್ದಾರೆ. ಒಂದು ಇದು ಒಂದು ಅದ್ವಿ ಅಂದ್ರೆ ಇದೊಂದು ನಮ್ಮದ್ರಲ್ಲಿ ಕಲಿಕಾದಲ್ಲಿ ಎಷ್ಟು ಮುಂದೆ ಬಂದಿದ್ದಾರೆ ಅಂತ, ಅವರು ಬುನಾದಿ ಸಾಮರ್ಥ್ಯಗಳನ್ನು ಹೊಂದಿದ್ದಾರಾ ಇಲ್ಲ ಅಂತ ಅದೊಂದು ಮಕ್ಕಳಿಗೆ ಒಂಥರ ಇದೊಂದು ಹಬ್ಬ ತರ ನಾವು ಇದು ಆಚರಿಸ್ತಾ ಇದ್ದೀವಿ.
ಇಲ್ಲಿಂದ ಈ ಸಾರ್ ನಮಗೆ ಪರಿಚಯನೇ, ಅಯಾಜ್ ಸರ್ ಅಂತ. ತುಂಬಾ ಕೋಆಪರೇಟ್ ಮಾಡ್ತಾರೆ ಈ ಸ್ಕೂಲ್ಗಳಿಗೆ, ಶಾಲೆಗಳಿಗೆ. ಅವ್ರ ಕಡೆಯಿಂದ ಏನಾಗೋದು ಅದು ಎಲ್ಲಿ ಪ್ರತಿ ಒಂದು ಸಹಾಯ ಮಾಡ್ಕೊಡ್ತಾರೆ. ಬನ್ನಿ, ಅವ್ರ ಜೊತೆ ಸ್ವಲ್ಪ ಮಾತಾಡೋಣ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಅಯಾಜ್ ಅಹಮದ್ ಅಂತ. ನಾವು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕೋಟೆಯಲ್ಲಿ ಹೆಡ್ ಮಾಸ್ಟರ್ ಆಗಿ ಇದ್ದೀನಿ.
ಸರ್, ತಮ್ಮ ಕಡೆಯಿಂದ ತಮ್ಮ ಈ ಸ್ಕೂಲ್ಗೆ ಏನಾದ್ರು ಪ್ರಾಬ್ಲಮ್ಗಳು, ಮಕ್ಕಳು?
ಇಲ್ಲೆಲ್ಲ ನಮ್ಮ ಸ್ಕೂಲಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲ. ಇಲ್ಲಿ FLN program ನಡೀತಾ ಇದೆ ರಹಮತ್ ನಗರ ಕ್ಲಸ್ಟರ್ ಇಂದ. ನಿನ್ನೆ ದರ್ಗಾ ಕ್ಲಸ್ಟರ್ ಆಯಿತು. ಇವತ್ತು ಮೂರು ಕ್ಲಸ್ಟರ್ ಇದೆ ಉರ್ದು ಕ್ಲಸ್ಟರ್. ನಮ್ಮ ರಹಮತ್ ನಗರ್ ಕ್ಲಸ್ಟರ್ ನಮ್ಮ CRP ಆಗಿ ನಮ್ಮ ಮುಜಾಹಿದ್ ಪಾಷಾ ಅವರು ಈ ಕಾರ್ಯಕ್ರಮ ನಡೆಸ್ಕೊಂತಾ ಇದ್ದಾರೆ. ಎಲ್ಲ ಶಾಲೆಯಿಂದ ಮಕ್ಕಳು, 17 ಶಾಲೆಯ ಮಕ್ಕಳು ಬಂದಿದ್ದಾರೆ ಇಲ್ಲಿ. ಎಲ್ಲ ಅವ್ರ ಪ್ರತಿಭೆಯನ್ನು FLN slow learners ಅಂತ ಇದೆ ನಾವು. ಅದರಲ್ಲಿ ಪ್ರತಿಭೆ ಏನಿದೆ ಮಕ್ಕಳಲ್ಲಿ ಒಳಗಡೆ, ಅದು ಆಚೆ ಬರೋಕ್ಕೆ ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ ಮಕ್ಕಳು. ಮತ್ತು ಪೇರೆಂಟ್ಸ್ ಎಲ್ಲ 17 ಶಾಲೆಯಿಂದ ಬಂದಿದ್ದಾರೆ. ಆ ಪೇರೆಂಟ್ಸ್ಗೂ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅವ್ರಿಗೆ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ಊಟ ಬಗ್ಗೆ ಯಾವುದನ್ನು ಪ್ರಾಬ್ಲಮ್ಗಳು ಊಟದ್ದು?
ಈ ಕಲಿಕಾ ಹಬ್ಬಕ್ಕೆ ನಾನು ಜಬೀವುಲ್ಲಾ ಶರೀಫ್ ಅಂತ ದರ್ಗಾ ಕ್ಲಸ್ಟರ್ ಇಂದ CRP ಆಗಿ ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಕಲಿಕಾ ಹಬ್ಬ ಪ್ರೋಗ್ರಾಮ್ಗೆ ಸರ್ಕಾರದಿಂದನೇ ಅನುದಾನ ಬಿಡುಗಡೆ ಆಗಿದೆ. ಊಟಕ್ಕೆ ಕೂಡ ಅನುದಾನ ಬಿಡುಗಡೆ ಆಗಿದ್ದೆ. ಒಳ್ಳೆ ಊಟ ಅವ್ರಿಗೆ ನಾವು ತಲುಪಿಸ್ತಾ ಇದ್ದೀವಿ. ಎಲ್ಲ ಪೇರೆಂಟ್ಸ್ಗೂ, ಎಲ್ಲ ಟೀಚರ್ಸ್ಗೂ, ಎಲ್ಲ ಮಕ್ಕಳಿಗೂ ಊಟದ ಏನ್ ತೊಂದರೆ ಇಲ್ಲ, ಒಳ್ಳೆ ಊಟ ನಾವು ಕೊಡ್ತಾ ಇದ್ದೀವಿ. ಸ್ವಚ್ಛತವಾಗಿ ಇದೆ, ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ಬಟ್ ಇನ್ನು ಸ್ವಲ್ಪ ಅಲ್ಲಿ ಇರ್ತದೆ. ಸ್ವಲ್ಪ ನಗರಸಭೆಯಿಂದ ಮನವಿ ಏನಂದ್ರೆ, ಸ್ವಲ್ಪ ದಿನ ಅವ್ರದ್ದು ಸ್ಟಾಫ್ಗೆ ಕಳಿಸಿದ್ರೆ ಇನ್ನು ಸ್ವಲ್ಪ ಸುಂದರವಾಗಿ ವಾತಾವರಣ ಒಂದು ಸೃಷ್ಟಿಯಾಗೋದಿಕ್ಕೆ ಒಂದು ಅವಕಾಶ ಆಗುತ್ತೆ.
ಸರ್, ಇಲ್ಲಿ ಏರಿಯಾ ಜನಗೆ ಮತ್ತು ನಮ್ಮ ಚಾನಲ್ ಮುಖಾಂತರ ನೀವು ಪೇರೆಂಟ್ಸ್ಗೆ ಏನ್ ಸಂದೇಶ ಕೊಡ್ತೀರಿ?
ಪೇರೆಂಟ್ಗೆ ಸಂದೇಶ ಏನಂದ್ರೆ, ಎಲ್ಲ ಅವ್ರ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಒಂದ್ ದಿನ ಸತತವಾಗಿ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಅವ್ರನ್ನ ನೋಡ್ಕೋಬೇಕು, ಮತ್ತೆ ಅವ್ರನ್ನ ಮಾರಲ್ ಎಜುಕೇಶನ್, ಮಾರಲ್ ಬಗ್ಗೆ ತಿಳುವಳಿಕೆ ಕೊಡಬೇಕು. ಯಾಕಂದ್ರೆ ಕ್ಯಾರೆಕ್ಟರ್ಸ್ ತುಂಬಾ ಇಂಪಾರ್ಟೆಂಟು. ವಿದ್ಯಾನೂ ಬೇಕು, ಕ್ಯಾರೆಕ್ಟರ್ಸು ಬೇಕು.
ಸರ್, ಮುಜಾಹಿದ್ ಸರ್, ನಿಮ್ಮಿಂದ ಒಂದ್ ಪ್ರಶ್ನೆ, ಏನ್ ಬೇಜಾರ್ ಮಾಡ್ಕೊಂಡ್ಬಾರ್ದು. ಯಾಕಂದ್ರೆ ಇರೋದು ಇಲ್ಲಿ ಗೌರ್ಮೆಂಟ್ ಟೀಚರ್ಗಳು ಎಷ್ಟಿದ್ದಾರೆ, ಅವ್ರ ಮಕ್ಕಳು ಪ್ರಮಾಣವಾಗಿ ಉರ್ದು ಶಾಲೆಗಳಲ್ಲಿ ಓದ್ತಾ ಇದ್ದಾರಾ?
ಸರ್, ಕೆಲವು ಶಾಲೆಗಳು ಇದ್ದಾರೆ ಸರ್.
ಉದಾಹರಣೆ ನಾನೇ ಇದ್ದೀನಿ.
ಉದಾಹರಣೆ ಇಲ್ಲೇ ನಮ್ಮ ಅಯಾಜ್ ಸರ್ ಇದ್ದಾರೆ.
ಇಲ್ಲಿ ಉದಾಹರಣೆ ನಾನೇ ಇದ್ದೀನಿ. ನಾನು ಸರ್ಕಾರಿ ಶಾಲೆನಲ್ಲಿ ಓದಿ ನಾನು ಟೀಚರ್, ಸರ್ಕಾರಿ ಟೀಚರ್ ಆಗಿದ್ದೀನಿ. ನಮ್ಮ ಮನೆಯವರನ್ನು CRP ಆಗಿ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಮಗುನೇ ಅವ್ರ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿ ಓದ್ತಾ ಇದ್ರಿ ನಾವು. ಯಾಕಂದ್ರೆ ಅವ್ರ ಋಣ ತಿನ್ನ, ಸರ್ಕಾರ ಋಣ ತಿಂತಾ ಇದೀವಿ ನಾವು. ಅದಕ್ಕೆ ನಾವು ಸರ್ಕಾರಿ ಶಾಲೆ ಎಷ್ಟು ಮಟ್ಟಿಗೆ ಇದೆ, ಅವ್ರ ಮಕ್ಕಳಿಗೆ ಇದು ಮಾತೃಭಾಷೆ ಯಾವ್ದಿದೆ, ಮಾತೃಭಾಷೆನಲ್ಲಿ ಓದಿಸ್ಬೇಕು. ಹಂಗೆ ನಮ್ಗೆ ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ರು. ರಾತ್ರಿ ಎಲ್ಲ ಟ್ರೈನಿಂಗ್ ಕೊಟ್ಟು ಕೊಟ್ಟು ನಮ್ಗೆ ಇದು ಅಭ್ಯಾಸ ಆಗಿದೆ. ನಾವು ಬೇರೆಯವ್ರಿಗೆ ಹೇಳೋದಕ್ಕೆ ನಾವು ಎಕ್ಸಾಂಪಲ್ ಆಗ್ಬೇಕು ಅಂತ ನಾವು ಮಾದರಿ ಆಗಿದ್ದೀವಿ.
ಸರ್, ಮುಜಾಹಿದ್ ಸರ್, ಇದ್ದಲ್ಲಿ ಯಾಕಂದ್ರೆ ಕೇಳ್ತಾ ಇದ್ದೀನಿ ನಾನು, ಕೆಲವ್ರದ್ದು ಆರೋಪ, ಎಲ್ಲರಿಗೆ ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಡ್ಯೂಟಿ ಬೇಕು, ಗೌರ್ಮೆಂಟ್ ಜಾಬ್ ಬೇಕು, ಗೌರ್ಮೆಂಟ್ ಇದು ಬೇಕು ಸವಲತ್ತೆ, ಆದ್ರೆ ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಕಳಿಗೆ ಹಾಕಲ್ಲ ಅಂತ ಕೆಲವ್ರದ್ದು ಪ್ರಶ್ನೆ.
ಇಲ್ಲ ಸರ್, ಗೌರ್ಮೆಂಟ್ ಶಾಲೆಗಳಲ್ಲಿ ಉನ್ನತ ಮಟ್ಟದಲ್ಲಿ ಟ್ರೈನಿಂಗ್ ಇದು ಎಜುಕೇಶನ್ ಸಿಗ್ತಾ ಇದೆ ಸರ್. ಆದ್ರೆ ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಬೇಕು. ಆ ಮಕ್ಕಳಿಗೆ ಒಂದು ಮುಂದೆ ಭವಿಷ್ಯದಲ್ಲಿ ಒಂದು ಒಳ್ಳೆ ಇದು ಒಳ್ಳೆ ವ್ಯಕ್ತಿ ಆಗ್ಬೇಕು ಅಂತ ಒಂದು ಇದ್ ಮಾಡ್ಕೊಂಡು, ಆಮೇಲೆ ಸಾಮರ್ಥ್ಯ ಇದೆ ಅಲ್ವಾ ಸರ್, ಸಾಮರ್ಥ್ಯದಲ್ಲಿ ಮಕ್ಕಳು ಎಲ್ಲಾ ತರಹದ ಸಾಮರ್ಥ್ಯವನ್ನು ಆ ಮಕ್ಕಳಲ್ಲಿ ರೂಪಿಸ್ಕೊಡ್ತಾ ಇದೀವಿ. ಗೌರ್ಮೆಂಟ್ ಶಾಲೆಗಳಲ್ಲಿ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಸರ್. ಎಲ್ಲ ನಮ್ಮ ಉರ್ದು ಶಾಲೆಗಳು ಎಲ್ಲ ತಾಲೂಕಲ್ಲಿ ಸುಮಾರು 50 ಶಾಲೆ ಇದೆ. ಆ 50 ಶಾಲೆನೂ ಚೆನ್ನಾಗಿ ನಡೀತಾ ಇದೆ ಸರ್. ಒಳ್ಳೆ ಗುಣಾತ್ಮಕ ಶಿಕ್ಷಣ ಕೊಡ್ತಾ ಇದೀವಿ ಸರ್. ಎಲ್ಲರೂ ನಮ್ಮ ಟೀಚರ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಆಮೇಲೆ ಇದೇ ಸಂದರ್ಭದಲ್ಲಿ ನಮ್ಮ CRPs ಇದ್ದಾರೆ. ಈ ಒಂದು ಮೂವರು ನಾವು ತಾಲೂಕಿಗೆ ಉರ್ದು CRPs ಮೂವರು ಇದ್ದೀವಿ. ಮೂವರು ಎಲ್ಲಾ ಶಾಲೆಗಳನ್ನು ನಾವು ಎಷ್ಟು ನಮ್ಮ ಮಟ್ಟಕ್ಕೆ ಎಷ್ಟಾಗುತ್ತೆ ಎಲ್ಲಾ ಪ್ರೋಗ್ರಾಮ್ಸ್ ಇರಲಿ, ಎಲ್ಲಾ ಗುಣಾತ್ಮಕ ಶಿಕ್ಷಣವನ್ನು ನೀಡಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೀವಿ ಸರ್. ಆಮೇಲೆ ನಮ್ಮ ಟೀಚರ್ಸ್, ಉರ್ದು ಟೀಚರ್ಸ್, ಅವರ ಅಸೋಸಿಯೇಷನ್, ನಮ್ಮ ಅಸೋಸಿಯೇಷನ್ಸ್ ಎಲ್ಲಾ ಸಹಕಾರದಿಂದ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಈ ಕಲಿಕಾ ಹಬ್ಬನೂ ಅಷ್ಟೇ, ನಮ್ಮ ಮೂವರು CRPs ಜೊತೆಯಲ್ಲಿ ನಮ್ಮ ಜಡ್ಜಸ್ ಅಂತ ಸೆಲೆಕ್ಷನ್ ಮಾಡಿದೀವಿ. ಈ ಅದ್ಭುತವಾದ ಎಲ್ಲ ಕಾರ್ಯಕ್ರಮವನ್ನು ಅವರು ಕೂಡ ಅವರೇ ಎಲ್ಲ ಪ್ರಿಪೇರ್ ಮಾಡಿ ಆ ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಅಸೋಸಿಯೇಷನ್ ಮೆಂಬರ್ಸ್ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ನಾನು ಈ ಒಂದು ನಿಮ್ ಚಾನಲ್ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಒಂದು ಒಳ್ಳೆ ಗುಣಾತ್ಮಕ ಶಿಕ್ಷಣ ತಗೊಂಡ್ಬೇಕಂದ್ರೆ ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಸಿಗ್ತಾ ಇದೆ. ಆದ್ರೆ ಅವ್ರು ಅರ್ಥ ಮಾಡ್ಕೊಳ್ಬೇಕು ಪೇರೆಂಟ್ಸ್. ಮುಂದೆ ಭವಿಷ್ಯಲ್ಲೇ ರಡ್ಡ್ ಇದಾಗಬಾರ್ದು. ಮುಂದೆ ಒಂದು ಒಳ್ಳೆ ಇದಾಗ್ಬೇಕಂದ್ರೆ, ಒಳ್ಳೆ ಇಂಡಿಯನ್ ಆಗ್ಬೇಕಂದ್ರೆ, ಒಂದು ಒಳ್ಳೆ ಶಹರಿ ಆಗ್ಬೇಕಂದ್ರೆ ನಾವು ಇದನ್ನ ಇದ್ ಮಾಡ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ನಮ್ ಟೀಚರ್ಸ್ ಕಷ್ಟ ಪಡ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ನಾವು ಎಲ್ಲ ನಮ್ಮ CRPs ಮತ್ತು ಅಸೋಸಿಯೇಷನ್ ಮೆಂಬರ್ಸ್ ಮತ್ತು ಎಲ್ಲಾ ಶಿಕ್ಷಕರಿಗೆ, ನಮ್ಮ ಉರ್ದು ಶಾಲೆ ಶಿಕ್ಷಕರು ಮತ್ತು ಎಲ್ಲ ಕನ್ನಡ ಶಾಲೆ ಶಿಕ್ಷಕರಿಗೆ ನಾನು ತುಂಬಾ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀನಿ.
ಆಸಿಫ್ ಸರ್, ಇಲ್ಲಿ ಶಾಲೆಗಳಲ್ಲಿ ಕೆಲವ್ರಿಗೆ ನೀವು ವಿಸಿಟಿಂಗ್ ತಿಂಗಳಿಗೆ ಕೊಡ್ತೀರಾ, ಇಲ್ಲ 3 ತಿಂಗಳಿಗೆ ಕೊಡ್ತೀರಾ, ಯಾವ ತರ ವಿಸಿಟಿಂಗ್ ಕೊಡ್ತೀರಾ? ಯಾಕಲ್ಲಿ ಅಲ್ಲಿ ವಾತಾವರಣ ನೀವು ನೋಡ್ಬೇಕಲ್ಲ.
ಇಲ್ಲ, ನಾವು ಪ್ರತಿ ತಿಂಗಳು ಕಡ್ಡಾಯವಾಗಿ ಒಂದು ಶಾಲೆ ಏನಾದ್ರೂ ನಾವು ಭೇಟಿ ಮಾಡ್ತೀವಿ. ಇತ್ತೀಚೆಗಷ್ಟೇ ನಾವು ಪ್ರತಿಯೊಂದು ಶಾಲೆಗೆ ಮೂರು ಜನ CRP ಸೇರ್ಕೊಂಡು ಶೈಕ್ಷಣಿಕ ಮತ್ತು ಆಡಳಿತಾತ್ಮಕವಾಗಿ ಪ್ರಗತಿ ಪರಿಶೀಲನೆ ನಡೆಸ್ತಾ ಇದೀವಿ. ಎಲ್ಲ ಅವ್ರದ್ದು ಮಕ್ಕಳದು ಸಾಧನೆ ಏನಾಗಿದೆ, ಇಷ್ಟು ತಿಂಗಳಾಗಿದೆ, ಒಂದು ಸುಮಾರು 10 ತಿಂಗಳಾಗಿದೆ ಜೂನಿಂದ. ಅದರಲ್ಲಿ ಮಕ್ಕಳು ಏನ್ ಕಲ್ತಿದ್ದಾರೆ, ಏನು ಇನ್ನೂ ಗ್ಯಾಪ್ಸ್ ಇದೆ, ಅದ್ರ ಬಗ್ಗೆ ನಾವು ಶಿಕ್ಷಕರ ಜೊತೆ ಸಭೆ ಮಾಡಿ ಫಸ್ಟ್ ಮಕ್ಕಳ ಹತ್ರ ಹೋಗಿ ನಾವು ಎಲ್ಲ ಅವ್ರದ್ದು ಏನೇನು ಸಾಧನೆ ಇದೆ, ಅವ್ರು ಏನು ರೆಕಾರ್ಡ್ ಮೇಂಟೈನ್ ಮಾಡಿದ್ದಾರೆ, ಪೂರ್ತಿ ಅವ್ರದ್ದು ಟೆಕ್ಸ್ಟ್ ಬುಕ್ ಇಂದ ಹಿಡಿದು ಎಲ್ಲ ಕ್ಲಾಸ್ ವರ್ಕ್ ನೋಟ್ಸ್ ಎಲ್ಲ ನೋಡಿ, ಆಮೇಲೆ ಅವ್ರಿಗೆ ಓದಿಸಿ ಬರ್ಸಿ ಲೆಕ್ಕಾಚಾರ ಮಾಡಿಸಿ ಮ್ಯಾಥ್ಸ್ ಅಲ್ಲಿ ನೋಡ್ತೀವಿ ಯಾವ ಮಗು ಇನ್ನು ಹಿಂದೆ ಉಳಿದಿದೆ, ಯಾವ ಮಗು ಇನ್ನು ಮುಂದೆ ಬಂದಿದೆ, ಅವ್ರಿಗೆ ಪ್ರೋತ್ಸಾಹ ಮಾಡಿ ನಮ್ಮೆಲ್ಲ ಟೀಚರ್ಸ್ಗೆ ಕರೆದು ನಾವೆಲ್ಲ ಸಭೆ ಸೇರಿಸಿ ಮುಖ್ಯ ಶಿಕ್ಷಕರ ಒಳಗೊಂಡಂತೆ ಅವ್ರಿಗೆ ಮಾರ್ಗದರ್ಶನ ಕೊಡ್ತೀವಿ. ಮುಂದೆ ಈ ಮಗುಗೆ ನೀವು ಇನ್ನೂ ಪ್ರೋತ್ಸಾಹ ಮಾಡಬೇಕು, ಮುಂದಿನ ವಿಸಿಟ್ ಅಲ್ಲಿ ನಾವು ಬಂದಾಗ ಈ ಮಗುಗೆ ಇನ್ನಷ್ಟು ನೀವು ಹೆಚ್ಚಿನ ಕಲಿಕೆಯನ್ನು ಮಾಡಬೇಕಾಗಿ ಅವ್ರಿಗೆ ಪ್ರೋತ್ಸಾಹವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಖಂಡಿತವಾಗಿ ಪ್ರತಿ ತಿಂಗಳು ನಾವು ಎಲ್ಲಾ ಶಾಲೆಗಳನ್ನು ಒಮ್ಮೆಯಾದರೂ ಭೇಟಿ ನೀಡ್ತೀವಿ. ಅಕಸ್ಮಾತ್ ಏನಾದ್ರು ಒಂದು ಪ್ರೋಗ್ರಾಮ್ಸ್ ಇದ್ದಾಗ ಒಂದ್ಸತಿ ಹೋಗಕ್ಕಾಗಲ್ಲ. ಕೆಲವೊಂದು ಶಾಲೆಗಳಿಗೆ ತಿಂಗಳಿಗೆ ಒಂದು 2-3 ಸಾರಿ ನಾವು ಭೇಟಿ ನೀಡುತ್ತೀವಿ ಸಂದರ್ಭಕ್ಕೂ ಬಂದಿದೆ.
ಸರ್, ತುಂಬಾ ಧನ್ಯವಾದ ನಮ್ಮ ಕಡೆ ಮಾತಾಡಿದ್ಕು. ನೀವು ನೋಡ್ತಾ ಇದ್ದ ಚೆನ್ನಾಗಿ ಚೆನ್ನಾಗಿ ಸುದ್ದಿಗಾಗಿ ನೋಡ್ತಾ ಇರಿ S1 kannadanews. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ.
Government Terrace Mohalla. खुदा तू बड़ा है, तुझी से दुआ है, बना हमको अच्छा, बना हमको सच्चा, हम ही नेक कर दे।
तो जो है अब्बा साहब आप यहाँ पर डायस पर तशरीफ फरमा है, उनका मैं तमाम हाज़रीन की जानिब से, उनकी की जानिब से जो है इस्तकबाल करता हूँ। आप तमाम देख सकते हैं, इन तमाम का सेहरा जो है हमारे काबिल क़द्र जो है जजेस को जाता है। साहब जो है यहाँ पर मौजूद हैं, चंद मिनटों में जो है आप तमाम के सामने हाजिर होती हैं, उनका भी जो है गायबाना तौर पर इस्तकबाल करता हूँ। और इसी तरीके से जो है इस मदरसे के तमाम मुआविन मुअल्लिमीन जिन्होंने जो है अपने तौर पर जो कुछ बन पड़ा जो है इस जलसे को मुनअक़िद करने में अपना तआवुन पेश किया, यहाँ पर तशरीफ़ फरमा है। मैं आप तमाम का भी जो है आज इसके जलसे में इस्तकबाल करता हूँ। और इसी तरीके से दरगाह क्लस्टर के जो है जुमला के साथ साथ जो पेरेंट्स आए हैं उनका भी जो है मैं आज के जलसे में जो है इस्तकबाल करता हूँ। इसी तरीके से आज के हमारे इस जलसे में जो है रहमत नगर क्लस्टर के बहुत सारे मदारिस से मेहमानों की जानिब से आप तमाम बच्चों का भी जो है आज के इस जलसे में इस्तकबाल करता हूँ। और इसी तरीके से जो है आज के जलसे को मुनअक़िद करने में जो है हमारे कुक्स भी जो है काफ़ी मेहनत लगे, उनका भी जो है चारों इस्तकबाल करता हूँ। शुक्रिया।
जो हमारे इस तमाम मेहमानों का इस्तकबाल करते हुए हर फर्दन फर्दन तमाम मौजू में, हर एक चीज़ में, हर एक लाने में, बनाने में, हर एक ब्रिजेस का साथ देने में हमारे क्लस्टर के आसिफ सर यहाँ पर आए हैं।
तुम्हें हफ्ते के दिन हमारा भी है आपका सेम प्लेस।
ये जलसा इस बार तय करके तमाम मिलकर यहाँ पर मुनअक़िद किए गए हैं। तो उनकी भी बहुत सारी कोशिश है इसमें, बहुत सारी लगन है। तो मेरी जानिब से, तमाम की जानिब से उनका भी तहे दिल से इस्तकबाल करता हूँ और तमाम मेहमानों का इस्तकबाल किया आसिफ सर का मैं शुक्रिया अदा करते हुए, आज जो कलिका हब्बा है, जो बच्चों के अंदर जो सलाहियत होती है, जो FLN के बच्चे होते हैं, तो बच्चों की सलाहियत को यहाँ उभारने का मौका मिलता है। तो सिर्फ 7 इवेंट्स यहाँ पर देकर हैं। 7 इवेंट्स में हर एक इवेंट में मैथ्स है, हर एक चीज़ है वहाँ पर। हाँ, तमाम बच्चों के यहाँ पर हर स्कूल से 7 बच्चे यहाँ पर आना है, एक और एक प्लस एक क्विज में 2 बच्चे होते हैं। तो यहाँ पर अपनी कारकर्दगी यहाँ पर पेश करना है। तो एक नमूना तौर पर मैं दरवेश मोहल्ले के बुशरा को आवाज़ देता हूँ कि वो अपनी एक राइम से यहाँ पर तमाम का।